ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಕುಂತಿಯು ತನ್ನ ಮಾತಿನಿಂದ ಅರ್ಜುನಾದಿಗಳಿಗೆ ತಿಳಿಸಬೇಕಾದ ಸಂದೇಶಗಳನ್ನು ತಿಳಿಸಿದುದು. ಕೃಷ್ಣನು ಕರ್ಣನನ್ನು ತನ್ನ ರಥದಲ್ಲಿ ಏರಿಸಿಕೊಂಡು ಅವನೊಡನೆ ಸಂಭಾಷಿಸುತ್ತಾ ಉಪಪ್ಲವ್ಯಕ್ಕೆ ಹೊರಟುದು ಎಂಬ 137ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕುಂತಿಯು ಕೃಷ್ಣನನ್ನು ಕುರಿತು, ಕೃಷ್ಣ, ನೀನು ಅರ್ಜುನನನ್ನು ಕಂಡಾಗ ನನ್ನ ಮಾತಿನಿಂದ ಹೀಗೆಂದು ತಿಳಿಸು. ವತ್ಸ, ನೀನು ಹುಟ್ಟಿದ ಜನ್ಮ ಸೂತಕದಲ್ಲಿದ್ದಾಗ ಆ ನನ್ನ ಆಶ್ರಮದಲ್ಲಿ ನನ್ನನ್ನು ಸುತ್ತಿ ಅನೇಕ ಸ್ತ್ರೀಯರು ಕುಳಿತಿದ್ದರು. ಆ ಸಮಯದಲ್ಲಿ ಅಂತರಿಕ್ಷದಿಂದ ಶುಭಕರವಾದ ಅಶರೀರ ವಾಕ್ಕೊಂದು ಕೇಳಿಸಿತು. ಓ ಕುಂತಿ, ಈ ನಿನ್ನ ಶಿಶುವು ಸಾಕ್ಷಾತ್ ದೇವೇಂದ್ರನಿಗೆ ಸಮಾನನೆನಿಸುವನು. ಯುದ್ಧದಲ್ಲಿ ಭೀಮಸೇನನೊಡನೆ ಸೇರಿ ಇದಿರಾದ ಕುರುಗಳೆಲ್ಲರನ್ನೂ ಕೊಂದು ಲೋಕವನ್ನು ಉದ್ಧರಿಸುವನು. ಇವನು ಭೂಮಿಯನ್ನೆಲ್ಲ ಜಯಿಸುವನು. ಇವನ ಕೀರ್ತಿಯು ಸ್ವರ್ಗವನ್ನು ಮುಟ್ಟುವುದು. ಇವನು ಕೃಷ್ಣನ ಸಹಾಯವುಳ್ಳವನಾಗಿ ಕುರುಗಳೆಲ್ಲರನ್ನು ಯುದ್ಧದಲ್ಲಿ ಕೊಂದು ಕೈಬಿಟ್ಟು ಹೋದ ತಂದೆಯ ರಾಜ್ಯವನ್ನು ತಿರುಗಿ ಕೈವಶ ಮಾಡಿಕೊಳ್ಳುವನು. ತನ್ನ ಸಹೋದರರೊಡನೆ 3 ಮಹಾಯಾಗಗಳನ್ನು ಮಾಡುವನು ಎಂದು ಆ ಅಶರೀರ ವಾಕ್ಯನಿಂದ ಕೇಳಿದೆನು. ಅಚ್ಯುತ, ಆಗ ಕೇಳಿದಂತೆಯೇ ಅರ್ಜುನನು ಸತ್ಯಸಂಧನು, ಶತ್ರು ಭಯಂಕರನು, ಬಲಗೈಯಿಂದ ಹೇಗೋ ಎಡಗೈಯಿಂದಲೂ ಬಾಣಪ್ರಯೋಗ ಚಾತುರ್ಯವುಳ್ಳವನು. ಅವನು ಬಲವಂತನೆಂಬುದನ್ನು ಶತ್ರು ದುರ್ಜಯನೆಂಬುದನ್ನು ನೀನು ಚೆನ್ನಾಗಿ ತಿಳಿದಿರುವೆ. ಓ ಕೃಷ್ಣ, ಅದರಂತೆಯೇ ಮುಂದೆಯೂ ಕೂಡ ಅಶರೀರ ವಾಕ್ಕು ಹೇಳಿದ ಮಾತುಗಳೆಲ್ಲವೂ ಹಾಗೆಯೇ ನಡೆಯಲಿ. ಲೋಕದಲ್ಲಿ ಧರ್ಮವೆಂಬುದು ಇರುವುದಾದರೆ ಅದು ಸತ್ಯವೇ ಆಗುವುದು. ನೀನು ಆ ಅಶರೀರ ವಾಕ್ಯನಂತೆಯೇ ಸಮಸ್ತ ಕಾರ್ಯವನ್ನು ನಿರ್ವಹಿಸು. ನನಗೆ ಆ ಅಶರೀರ ವಾಕ್ಯನಲ್ಲಿ ಸರ್ವಥಾ ಅವಿಶ್ವಾಸವಿಲ್ಲ. ಧರ್ಮಕ್ಕೆ ನಮಸ್ಕಾರವು, ಧರ್ಮವೇ ಪ್ರಜೆಗಳನ್ನು ಉದ್ಧರಿಸುವುದು. ಕೃಷ್ಣ, ಈ ಮೇಲೆ ಹಿಂದೆ ಹೇಳಿದ ಸಂಗತಿಯನ್ನು ಆ ಅರ್ಜುನನಿಗೆ ತಿಳಿಸು. ಯಾವಾಗಲೂ ಯುದ್ಧೋದ್ಯೋಗದಲ್ಲಿಯೇ ಆಸಕ್ತನಾದ ಭೀಮಸೇನನಿಗೂ ನನ್ನ ಮಾತಿನಿಂದ ಹೀಗೆಂದು ಹೇಳು. ಕ್ಷತ್ರಿಯ ರಮಣಿಯು ಯಾವ ಫಲಕ್ಕಾಗಿ ಪುತ್ರರನ್ನು ಪಡೆಯುವಳು ಅದಕ್ಕೆ ತಕ್ಕ ಸಮಯವೂ ಬಂದಿದೆ. ಪುರುಷ ಶ್ರೇಷ್ಠರಾದವರು ವೈರ ಉಂಟಾದ ಮೇಲೆ ಯುದ್ಧಕ್ಕೆ ಎಂದಿಗೂ ಎದೆಗುಂದಲಾರರು ಎಂದು ತಿಳಿಸು. ಕೃಷ್ಣ, ಆ ಭೀಮನ ಸ್ವಭಾವವು ನಿನಗೂ ಚೆನ್ನಾಗಿ ತಿಳಿದುದೆ. ವೈರ ಉಂಟಾದ ಮೇಲೆ ಶತ್ರುಗಳನ್ನು ತೀರಿಸಿದ ಹೊರತು ಅವನು ಶಾಂತನಾಗುವುದಿಲ್ಲ. ಅದುವರೆಗೆ ಅವನು ರಾತ್ರಿಯಲ್ಲಿ ನೆಮ್ಮದಿಯಿಂದ ಮಲಗುವವನು ಅಲ್ಲ.
ಕೃಷ್ಣ, ನೀನು ಮಹಾತ್ಮನಾದ ಆ ಪಾಂಡುವಿನ ಸೊಸೆಯೆನಿಸಿದ ಆ ದ್ರೌಪದಿಗೂ ನನ್ನ ಮಾತಿನಿಂದ ಒಂದೆರಡು ವಿಷಯಗಳನ್ನು ತಿಳಿಸಬೇಕು. ಅವಳು ಎಲ್ಲ ಧರ್ಮ ವಿಶೇಷಗಳನ್ನು ಬಲ್ಲವಳು, ಮಹಾ ಯಶಸ್ವಿನಿ, ಮಂಗಳ ಸ್ವರೂಪಿಣಿ. ಅವಳನ್ನು ಕಂಡು ನೀನು, ಎಲೆ ಯಶಸ್ವಿನಿ, ನನ್ನ ಮಕ್ಕಳ ವಿಷಯದಲ್ಲಿ ನೀನು ಹೇಗೆ ವರ್ತಿಸುತ್ತಿರುವೆಯೋ ಅದು ಉತ್ತಮ ಕುಲದಲ್ಲಿ ಹುಟ್ಟಿದ ನಿನಗೆ ಯುಕ್ತವೇ? ಮಹಾತ್ಮಳಾದ ನಿನ್ನ ಗುಣಗಳನ್ನು ಕುರಿತು ನಾನೇನು ಹೆಚ್ಚಾಗಿ ಹೇಳಬೇಕಾದುದಿಲ್ಲವೆಂದು ಹೇಳು. ಕ್ಷತ್ರಿಯ ಧರ್ಮ ನಿರತರಾದ ಆ ಮಾದ್ರಿ ಪುತ್ರರನ್ನು ಕಂಡಾಗಲೂ ನೀನು ಅವರನ್ನು ಕುರಿತು ನನ್ನ ಮಾತಿನಿಂದ ಹೀಗೆಂದು ಹೇಳಬೇಕು. ಕ್ಷತ್ರಿಯ ಧರ್ಮದಿಂದ ಬದುಕತಕ್ಕ ಮನುಷ್ಯನಿಗೆ ತನ್ನ ಬಾಹು ಪರಾಕ್ರಮದಿಂದ ಸಂಪಾದಿಸಲ್ಪಟ್ಟ ಭೋಗಗಳೇ ಎಲ್ಲಕ್ಕಿಂತಲೂ ಅಧಿಕ ತೃಪ್ತಿಯನ್ನು ಉಂಟು ಮಾಡುವವು. ಆದುದರಿಂದ ನೀವು ಕೂಡ ನಿಮ್ಮ ಪರಾಕ್ರಮದಿಂದ ಸಂಪಾದಿಸುವ ಭೋಗಗಳನ್ನು ನಿಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಭಾವಿಸಬೇಕು. ಅವು ಮನುಷ್ಯನ ಮನಸ್ಸಿಗೆ ಯಾವಾಗಲೂ ಸಂತೋಷವನ್ನು ಕೊಡುವವು. ಎಲೈ ಕುಮಾರರೇ, ಸಮಸ್ತ ಧರ್ಮಗಳನ್ನು ಬಲ್ಲ ನೀವು ಕಣ್ಣೆದುರಿಗೆ ನೋಡುತ್ತಿರುವಾಗಲೇ ನಿಮ್ಮ ಪತ್ನಿಯಾದ ಪಾಂಚಾಲಿಯನ್ನು ಕುರಿತು ಆ ಕೌರವರು ನುಡಿದ ಪರುಷ ವಾಕ್ಯಗಳನ್ನು ಬೇರೆ ಯಾವನು ತಾನೇ ಕ್ಷಮಿಸುವನು? ನಮ್ಮ ರಾಜ್ಯವು ಹೋದುದಕ್ಕೂ ನನಗೆ ದುಃಖವಿಲ್ಲ. ನೀವು ಜೂಜಿನಲ್ಲಿ ಸೋತುದಕ್ಕೂ ನಾನು ಅಷ್ಟು ದುಃಖ ಪಡುವುದಿಲ್ಲ. ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಾದ ನೀವೆಲ್ಲರೂ ರಾಜ್ಯ ಭ್ರಷ್ಟರಾಗಿ ಕಾಡು ಪಾಲಾಗಿ ಹೋದುದಕ್ಕೂ ನಾನು ದುಃಖ ಪಡುವುದಿಲ್ಲ. ಆ ಕೌರವ ಸಭೆಯಲ್ಲಿ ದ್ರೌಪದಿಯು ಮಹಾವ್ಯಸನದಿಂದ ರೋದನ ಮಾಡುತ್ತಾ ಆ ಕೌರವಾಧಮರ ಪರುಷ ವಾಕ್ಯಗಳನ್ನು ಕೇಳುತ್ತಿದ್ದ ಸ್ಥಿತಿಯು ನನಗೆ ಎಲ್ಲಕ್ಕಿಂತಲೂ ದುಸ್ಸಹವಾದ ದುಃಖವನ್ನು ಉಂಟು ಮಾಡುತ್ತಿದೆ. ಅವಳು ಕ್ಷತ್ರ ಧರ್ಮದಲ್ಲಿ ನಿರತಳಾಗಿದ್ದವಳು. ಸ್ತ್ರೀ ಧರ್ಮವಾದ ಋತುಕಾಲದಲ್ಲಿ ಒಂದೇ ಬಟ್ಟೆಯನ್ನು ಉಟ್ಟಿದ್ದವಳು. ಅಂಥವಳಿಗೆ 5 ಮಂದಿ ಪತಿಗಳಿದ್ದರು. ಆಗ ಯಾರೂ ದಿಕ್ಕಿಲ್ಲದಂತಾಯಿತು. ಕೃಷ್ಣ, ಎಲ್ಲ ಶಸ್ತ್ರಧಾರಿಗಳಲ್ಲಿ ಮೇಲೆನಿಸಿ ಪುರುಷ ವ್ಯಾಘ್ರನೆನಿಸಿಕೊಂಡ ಆ ಅರ್ಜುನನನ್ನು ನೀನು ಕಂಡಾಗ ಆ ದ್ರೌಪದಿಯ ಮನಸ್ಸನ್ನು ನೋಯಿಸದಂತೆ ನಡೆಯಬೇಕೆಂದು ಅವನಿಗೆ ತಿಳಿಸು. ಓ ಪುರುಷೋತ್ತಮ, ಆ ಭೀಮಾರ್ಜುನರಿಬ್ಬರು ಯಮನಿಗೂ ಮೃತ್ಯುವಿಗೂ ಸಮಾನರೆಂದು, ಅವರು ಕೋಪಿಸಿಕೊಂಡರೆ ದೇವತೆಗಳನ್ನಾದರೂ ಕೊನೆ ಮುಟ್ಟಿಸುವರೆಂದು ನಿನಗೂ ಚೆನ್ನಾಗಿ ತಿಳಿದಿದೆ. ಅವರ ಪತ್ನಿಯಾದ ದ್ರೌಪದಿಯನ್ನು ಅವರ ಕಣ್ಣ ಮುಂದೆ ಸೆಳೆದು ತಂದು ನಿಲ್ಲಿಸುವುದು ಅವರಿಗೆ ದೊಡ್ಡ ಅವಮಾನವಲ್ಲವೇ? ಆ ನೀಚ ದುಶ್ಯಾಸನನು ಎಲ್ಲ ಕೌರವರ ಮುಂದೆ ಭೀಮನನ್ನು ಎಷ್ಟು ವಿಧವಾಗಿ ಕಠಿಣ ವಾಕ್ಯಗಳಿಂದ ನಿಂದಿಸಿದನೋ ಅದನ್ನು ಅವನಿಗೆ ಜ್ಞಾಪಿಸು. ಆ ಪಾಂಡವರ, ಅವರ ಪತ್ನಿಯಾದ ದ್ರೌಪದಿಯ ಮತ್ತು ಅವರ ಮಕ್ಕಳ ಕ್ಷೇಮವನ್ನು ನಾನು ವಿಚಾರಿಸಿದುದಾಗಿ ಹೇಳು. ನನ್ನ ಕ್ಷೇಮವನ್ನು ಅವರಿಗೆ ತಿಳಿಸು. ನಿನಗೆ ಶುಭವಾಗಲಿ. ನನ್ನ ಮಕ್ಕಳನ್ನು ಕಾಪಾಡು ಎಂದಳು.
ಓ ಜನಮೇಜಯ ರಾಜ, ಕುಂತಿಯು ಈ ಮಾತನ್ನು ಹೇಳಿದ ಮೇಲೆ ಕೃಷ್ಣನು ಅವಳಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಹೊರಡಲು ಸಿದ್ಧನಾದನು. ಸಿಂಹದಂತೆ ಗಂಭೀರವಾದ ನಡೆಯುಳ್ಳ ಮಹಾಬಾಹುವಾದ ಕೃಷ್ಣನು ತನ್ನನ್ನು ಹಿಂಬಾಲಿಸಿ ಬಂದ ಭೀಷ್ಮಾದಿಗಳೆಲ್ಲರನ್ನೂ ಹಿಂದಕ್ಕೆ ಕಳುಹಿಸಿಬಿಟ್ಟನು. ಆಮೇಲೆ ಕರ್ಣನನ್ನು ಕರೆದು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಸಾತ್ವಿಕೆಯನ್ನು ಕರೆದುಕೊಂಡು ಉಪಪ್ಲಾವ್ಯದ ಕಡೆಗೆ ಪ್ರಯಾಣವನ್ನು ಬೆಳೆಸಿದನು. ಅತ್ತಲಾಗಿ ಕೃಷ್ಣನು ಹೊರಟು ಹೋದ ಮೇಲೆ ಇತ್ತಲಾಗಿ ಕೌರವರೆಲ್ಲರೂ ತಿರುಗಿ ಒಂದಾಗಿ ಕಲೆತರು. ಒಬ್ಬೊಬ್ಬರು ಹಿಂದೆ ಆ ಸಭೆಯಲ್ಲಿ ನಡೆದ ಕೃಷ್ಣನ ವಿಷಯವಾದ ಆಶ್ಚರ್ಯ ವ್ಯಾಪಾರಗಳನ್ನೇ, ಅಂದರೆ ಕೃಷ್ಣನು ತೋರಿಸಿದ ವಿಶ್ವರೂಪ ದರ್ಶನವನ್ನೇ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಿದ್ದರು. ಅವರು ಒಬ್ಬರಿಗೊಬ್ಬರು, ಅಯ್ಯೋ ಇನ್ನೇನು ಗತಿ, ಈ ದುರ್ಯೋಧನನೊಬ್ಬನ ಅಪರಾಧದಿಂದ ಪ್ರಪಂಚವೇ ನಾಶವನ್ನು ಎದುರು ನೋಡುತ್ತಿದೆ, ಮೋಹಾಕುಲವಾದ ಈ ಜಗತ್ತೆಲ್ಲ ಮೃತ್ಯುಪಾಶದಿಂದ ಎಳೆಯಲ್ಪಡುತ್ತಿದೆ ಎಂದು ತಮ ತಮಗೆ ತೋರಿದಂತೆ ಮಾತಾಡುತ್ತಿದ್ದರು. ಅದು ಹಾಗಿರಲಿ. ಇತ್ತಲಾಗಿ ಕೃಷ್ಣನು ಕರ್ಣನನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಪ್ರಯಾಣವನ್ನು ಬೆಳೆಸಿ ಹಸ್ತಿನಾವತಿಯ ನಗರದಿಂದ ಹೊರಗೆ ಹೋದ ಮೇಲೆ ಅವನೊಡನೆ ಬಹಳ ಹೊತ್ತಿನವರೆಗೆ ಮಾತಾಡುತ್ತಿದ್ದು ಆಮೇಲೆ ಅವನನ್ನು ಹಿಂತಿರುಗಿಸಿ ಕಳುಹಿಸಿಬಿಟ್ಟನು. ಆಮೇಲೆ ಕುದುರೆಗಳನ್ನು ವೇಗದಿಂದ ಬಿಡಿಸಿಕೊಂಡು ಹೋದನು. ದಾರುಕನಿಂದ ನಡೆಸಲ್ಪಟ್ಟ ಆ ರಥಾಶ್ವಗಳು ರಥವನ್ನೇ ಆಕಾಶವನ್ನೇ ಕುಡಿದು ಬಿಡುವಂತೆ ವಾಯುವೇಗ ಮನೋವೇಗಗಳಿಂದ ಹೊರಟವು. ಅವು ಬಹುಶೀಘ್ರದಲ್ಲಿಯೇ ಅಷ್ಟು ದೂರದ ದಾರಿಯನ್ನು ನಡೆದು ವೇಗದಿಂದ ಹಾರುವ ಗಿಡುಗ ಪಕ್ಷಿಗಳಂತೆ ಶ್ರೀಕೃಷ್ಣನನ್ನು ಉಪಪ್ಲಾವ್ಯಕ್ಕೆ ತಂದು ನಿಲ್ಲಿಸಿದವು. ಇದು 137ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.